ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಒಂದು ಅಂಕದ ಬಹು ಆಯ್ಕೆಯ ಪ್ರಶ್ನೆಗಳು, ಪ್ರಮುಖವಾದ ನೂರ ನಾಲ್ಕು ಪ್ರಶ್ನೆಗಳನ್ನು ನಾವು ಈ ವಿಭಾಗದಲ್ಲಿ ಅಧ್ಯಯನ ಮಾಡೋಣ. ಇವೆಲ್ಲವನ್ನು ತುಂಬ ಚೆನ್ನಾಗಿ ಕಲ್ತ್ಕೊಂಡ್ರೆ ಬಹುಶಃ ಬಹು ಆಯ್ಕೆಯನ್ನು ನೀವು ಚೆನ್ನಾಗಿ ಉತ್ತರಿಸೋದಕ್ಕೆ ಸಾಧ್ಯ ಇದೆ. ಈ ಒಂದು ನೂರ ನಾಲ್ಕು ಪ್ರಶ್ನೆಗಳನ್ನು ತಯಾರಿಸಿಕೊಟ್ಟವರು Shri S N Patgar sir ಅವರು. ಇದು ಅವರ ಒಂದು contribution. Shri S N Patgar sir ಅವರು ಬಹಳ ಮುತುವರ್ಜಿಯಿಂದ ತಯಾರಿಸಿದಂತಹ ಸಮಾಜಶಾಸ್ತ್ರ ಉಪನ್ಯಾಸಕರು ಇವರು. ಇವರು ತಯಾರಿಸಿಕೊಟ್ಟಂತಹ ಈ ನೂರ ನಾಲ್ಕು ಪ್ರಶ್ನೆಗಳನ್ನು ನಾವು ಈ ವಿಭಾಗದಲ್ಲಿ ಅಧ್ಯಯನವನ್ನು ಮಾಡ್ತಾ ಬರೋಣ. ಇವುಗಳನ್ನು ಚೆನ್ನಾಗಿ ಕಲ್ತ್ಕೊಂಡ್ರೆ ಬಹುಶಃ ನಮಗೆ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಅನೇಕ ಪ್ರಶ್ನೆಗಳನ್ನು ಉತ್ತರಿಸೋದಕ್ಕೆ ಸಹಾಯ ಆಗತ್ತೆ. ಯಾವುದಾದರೂ ಒಂದು ಇಂಡೋ ಆರ್ಯನ್ ಭಾಷೆಯನ್ನು ತಿಳಿಸಿ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಯಾವುದಪ್ಪ ಆ ಇಂಡೋ ಆರ್ಯನ್ ಭಾಷೆ ಅಂತಂದರೆ ಅದು ಸಂಸ್ಕೃತ ಇಂಡೋ ಆರ್ಯನ್ ಭಾಷೆ. ಮುಂದುವರೆದು, ಯಾವ ವರ್ಷದಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಜನಗಣತಿಯನ್ನು ಕೈಗೊಳ್ಳಲಾಯಿತು, ಜನಗಣತಿಯನ್ನು ಯಾವಾಗ ಕೈಗೊಳ್ಳಲಾಯಿತು ಅನ್ನುವ ಪ್ರಶ್ನೆ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಜನಗಣತಿಯನ್ನು ಕೈಗೊಳ್ಳಲಾಯಿತು. Caste and Race in India ಬಹಳ ಪ್ರಮುಖವಾದ ಪ್ರಶ್ನೆ. Caste and Race in India ಗ್ರಂಥದ ಕರ್ತೃ ಯಾರು ಅನ್ನುವ ಪ್ರಶ್ನೆಯನ್ನು ಕೇಳಬಹುದು. G S Ghurye G S Ghurye ಅವರು ಈ Caste and Race in India ಗ್ರಂಥದ ಲೇಖಕರು. ಸಂವಿಧಾನದ ಯಾವ ವಿಧಿ ಅಸ್ಪೃಶ್ಯತೆಯನ್ನು ಸೂಚಿಸುತ್ತದೆ ಎಂಬ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಸ್ಪೃಶ್ಯತೆಯನ್ನು ಸೂಚಿಸುವಂತಹ ವಿಧಿ ಯಾವುದು ಅಂತ ಕೇಳಿದರೆ ಅದು ಹದಿನೇಳನೆಯ ವಿಧಿ ಆ ಅಸ್ಪೃಶ್ಯತೆಯನ್ನು ಸೂಚಿಸುವಂಥದ್ದು. ಮುಂದುವರೆದು ಮ್ಯಾರೇಜ್ ಆ್ಯಂಡ್ ಫ್ಯಾಮಿಲಿ, ಮುಂದಿನ ಪ್ರಶ್ನೆಗೆ ಬರೋಣ. Marriage and Family in India, Marriage and Family in India ಎಂಬ ಗ್ರಂಥವನ್ನು ಬರೆದವರು ಯಾರು ಎನ್ನುವ ಪ್ರಶ್ನೆ. ಕೆ ಎಂ ಕಾಫಾಡಿಯಾ ಇವರು ಈ ಗ್ರಂಥವನ್ನು ಬರೆದಿದ್ದಾರೆ, Marriage and Family in India ಗ್ರಂಥವನ್ನು. ರಾಮಾಪುರ ಗ್ರಾಮವನ್ನು ಅಧ್ಯಯನ ಮಾಡಿದವರು ಯಾರು ಎನ್ನುವಂತಹ ಒಂದು ಪ್ರಶ್ನೆ. ರಾಮಾಪುರ ಇದನ್ನು ಅಧ್ಯಯನ ಮಾಡಿದವರು M N Srinivas. M N Srinivas ಅವರು ಈ ರಾಮಾಪುರ ಗ್ರಾಮದ ಬಗ್ಗೆ ಅಧ್ಯಯನವನ್ನು ಮಾಡಿದ್ದಾರೆ. ಏಷ್ಯನ್ ಡ್ರಾಮಾ ಈ ಕೃತಿಯನ್ನು ಬರೆದವರು ಯಾರು ಎಂಬ ಪ್ರಶ್ನೆ. ಗುನ್ನರ್ ಮಿರ್ಡಾಲ್ ಇವರು ಈ ಏಷ್ಯನ್ ಡ್ರಾಮಾ ಕೃತಿಯನ್ನು ಬರೆದಿದ್ದಾರೆ. ಪ್ರಾಚೀನ ನಗರ ಯಾವುದು ಅಂತ ಒಂದು ಪ್ರಶ್ನೆ ಕೇಳ್ಬೋದು. ಆವಾಗ ಕಾಶಿಯನ್ನು ನಾವು ಪ್ರಾಚೀನ ನಗರವನ್ನಾಗಿ ಉಲ್ಲೇಖಿಸಬೇಕಾಗತ್ತೆ. ಸತ್ಯಶೋಧಕ ಸಮಾಜ ಇದನ್ನು ಸ್ಥಾಪನೆ ಮಾಡಿದವರು ಯಾರು ಅನ್ನುವ ಪ್ರಶ್ನೆ ಇದೆ. ಜ್ಯೋತಿರಾವ್ ಫುಲೆ ಅವರು ಈ ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ.
ಸಂಸ್ಕೃತಾನುಕರಣ ಪರಿಕಲ್ಪನೆ ಪರಿಚಯಿಸಿದವರು ಯಾರು ಅನ್ನುವ ಪ್ರಶ್ನೆ. ಸಂಸ್ಕೃತಾನುಕರಣ ಈ ಪರಿಕಲ್ಪನೆಯನ್ನು ಯಾರು ಪರಿಚಯಿಸಿದರು? ಎಂ ಎನ್ ಶ್ರೀನಿವಾಸ್ ಅವರು ಈ ಸಂಸ್ಕೃತಾನುಕರಣ ಎಂಬ ಪರಿಕಲ್ಪನೆಯನ್ನು ಪರಿಶೀಲನೆ ಮಾಡ್ತಾರೆ. ಎಂ ಎನ್ ಶ್ರೀನಿವಾಸ್ ಅವರು ರಾಮಾಪುರ ಗ್ರಾಮವನ್ನು ಕೂಡ ಅಧ್ಯಯನ ಮಾಡಿದ್ದಾರೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ದಾಖಲಾದ ಲಿಂಗಾನುಪಾತ ಪ್ರಮಾಣವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಒಂಬೈನೂರ ನಲವತ್ತು ಒಂದು ಸಾವಿರಕ್ಕೆ, ಇದು ಸಾವಿರದ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಲಿಂಗಾನುಪಾತ. ಭಾರತಕ್ಕೆ ಕ್ರೈಸ್ತ ಧರ್ಮವನ್ನು ಪರಿಚಯಿಸಿದವರು ಯಾರು ಅನ್ನುವ ಪ್ರಶ್ನೆ ಇದೆ. ಸೈಂಟ್ ಥಾಮಸ್ ಹಾಗೂ ಸೈಂಟ್ ಬಾರ್ತಲೋಮಿಯಾ ಇವರು ಭಾರತದಲ್ಲಿ ಈ ಕ್ರೈಸ್ತ ಧರ್ಮವನ್ನು ಪರಿಚಯಿಸಿದಂಥವರು ಸೈಂಟ್ ಥಾಮಸ್ ಮತ್ತು ಸೈಂಟ್ ಬಾರ್ತಲೋಮಿಯಾ. ಪಂಚಶೀಲ ತತ್ವವನ್ನು ಪ್ರತಿಪಾದಿಸಿದವರು ಯಾರು ಅನ್ನುವಂತಹ ಪ್ರಶ್ನೆ ಇದೆ. ಪಂಚಶೀಲ ತತ್ವವನ್ನು ಪರಿಶೀಲನೆ ಮಾಡಿದಂತಹ ವ್ಯಕ್ತಿ ನಾವು ಗಮನಿಸ್ತಾ ಇದ್ದೀವಿ, ಜವಾಹರ್ಲಾಲ್ ನೆಹರೂರವರು ಈ ಪಂಚಶೀಲ ಸಿದ್ಧಾಂತವನ್ನು ಅಥವಾ ಪಂಚಶೀಲ ತತ್ವವನ್ನು ಪ್ರತಿಪಾದಿಸ್ತಾರೆ ಜವಾಹರ್ಲಾಲ್ ನೆಹರೂರವರು. ಮುಂದುವರೆದು ಸ್ತ್ರೀ ಶಕ್ತಿ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು ಅನ್ನುವ ಪ್ರಶ್ನೆ ಇದೆ. ಸ್ತ್ರೀ ಶಕ್ತಿ ಇದನ್ನು ಜಾರಿಗೆ ಬಂದಂತಹ ವರ್ಷವನ್ನು ನಾವು ನೋಡ್ತಾ ಹೋಗೋಣ. ಸ್ತ್ರೀ ಶಕ್ತಿ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಒಂದರಲ್ಲಿ ಸ್ತ್ರೀ ಶಕ್ತಿ ಇದು ಜಾರಿಗೆ ಬರುತ್ತೆ. ಭಾರತದಲ್ಲಿ ರಕ್ತ ಸಂಬಂಧಿತ ಸಂಘಟನೆ ಕಿನ್ಶಿಪ್ ಆರ್ಗನೈಸೇಷನ್ ಇನ್ ಇಂಡಿಯಾ ಎಂಬ ಗ್ರಂಥವನ್ನು ಬರೆದವರು, ಭಾರತದಲ್ಲಿ ರಕ್ತ ಸಂಬಂಧಿತ ಸಂಘಟನೆ ಇದನ್ನು ಬರೆದವರು ಇರಾವತಿ ಕರ್ವೆ ಅನ್ನೋರು ಈ ಗ್ರಂಥವನ್ನು ಬರೀತಾರೆ. ಬಹಳ ಪ್ರಮುಖವಾದಂತಹ ಒಂದು ಪ್ರಶ್ನೆ. ಇವರಲ್ಲಿ ಗ್ರಾಮೀಣ ಸಮಾಜವನ್ನು ಅಧ್ಯಯನ ಮಾಡಿದವರು ಯಾರು ಅನ್ನುವ ಪ್ರಶ್ನೆ ಇದೆ. M N Srinivas. M N Srinivas ಅವರ ಬಗ್ಗೆ ಮೂರನೇ ಪ್ರಶ್ನೆ ಇದು. ಭಾರತದಲ್ಲಿ ಗ್ರಾಮೀಣ ಸಮಾಜವನ್ನು ಅಧ್ಯಯನ ಮಾಡಿದವರು, ಸಂಸ್ಕೃತಾನುಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದವರು, ಹಾಗೆಯೇ ರಾಮಾಪುರ ಗ್ರಾಮವನ್ನು ಅಧ್ಯಯನ ಮಾಡಿದವರು. ಭೂಪಾಲ್ ನಗರದ ವಿಷಾನಿಲ ದುರಂತಕ್ಕೆ ಕಾರಣವಾದ ಕಾರ್ಖಾನೆ ಯಾವುದು? ಇದಕ್ಕೆ ಉತ್ತರ ಯೂನಿಯನ್ ಕಾರ್ಬೈಡ್ ಕಂಪನಿ. ಇದು ಈ ಭೂಪಾಲ್ ಅನಿಲ ದುರಂತಕ್ಕೆ ಕಾರಣವಾಗುತ್ತೆ. ಆಕಾಶವಾಣಿ ಕೇಂದ್ರದ ಕಚೇರಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಆಕಾಶವಾಣಿ ಕೇಂದ್ರ ಕಚೇರಿ ಇರೋದು ದೆಹಲಿಯಲ್ಲಿ. ಸಾವಿರದ ಎಂಟುನೂರ ಎಪ್ಪತ್ಮೂರರಲ್ಲಿ ಯಾವ ಸಮಾಜದ ಸಂಘಟನೆಯನ್ನು ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ. ಸತ್ಯಶೋಧಕ ಸಮಾಜ ಸಾವಿರದ ಎಂಟುನೂರ ಎಪ್ಪತ್ಮೂರರಲ್ಲಿ ಸ್ಥಾಪನೆಯಾಗತ್ತೆ. ಜಾಗತಿಕ ಪ್ರಜೆಯ ಲಾಂಛನ ಯಾವುದು ಅಂತ ಕೇಳಿದ್ದಾರೆ. ಬಾರ್ಬಿ ಗೊಂಬೆಯನ್ನು ಜಾಗತಿಕ ಲಾಂಛನದ ಜಾಗತಿಕ ಪ್ರಜೆಯ ಲಾಂಛನ ಅನ್ನೋದಾಗಿ ಬಾರ್ಬಿ ಗೊಂಬೆಯನ್ನು ಪರಿಗಣಿಸ್ತಾರೆ. ಭಾರತದ ಸಂವಿಧಾನದಲ್ಲಿ ಸಂವಿಧಾನದಿಂದ ಎಷ್ಟು ಅಧಿಕೃತ ಭಾಷೆಗಳನ್ನು ಗುರುತಿಸಲಾಗಿದೆ? ಇಪ್ಪತ್ತೆರಡು ಭಾಷೆಗಳನ್ನು ಭಾರತದ ಸಂವಿಧಾನದ ಅಧಿಕೃತ ಭಾಷೆಗಳೆಂದು ಗುರುತಿಸಲಾಗಿದೆ. ಹೀಗೆ ಮೊದಲ ಇಪ್ಪತ್ತೊಂದು ಪ್ರಶ್ನೆಗಳನ್ನು ನಾವು ಅಧ್ಯಯನ ಮಾಡಿದ್ವಿ. ಮುಂದಿನ ಪ್ರಶ್ನೆಗೆ ಬರೋಣ. ಯಾವ ವರ್ಷವನ್ನು ಜನಸಂಖ್ಯಾ ವಿಭಜಕ ವರ್ಷ ಅಂತ ಕರಿತೀವಿ? ಸಾವಿರದ ಒಂಬೈನೂರ ಇಪ್ಪತ್ತೊಂದನ್ನು ಜನಸಂಖ್ಯಾ ವಿಭಜಕ ವರ್ಷ ಅಂತ ಕರೀತಾರೆ. ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಯಾರು? ಮಹಾತ್ಮ ಗಾಂಧೀಜಿಯವರು ಈ ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸ್ತಾರೆ. ಲಿಜ್ಜತ್ನ ಪ್ರಧಾನ ಕಚೇರಿ ಎಲ್ಲಿದೆ? ಲಿಜ್ಜತ್ನ ಪ್ರಧಾನ ಕಚೇರಿ ಇರೋದು ಮುಂಬೈನಲ್ಲಿ.
ಕರ್ತ ಎಂದರೆ ಯಾರು ಎನ್ನುವ ಪ್ರಶ್ನೆ ಇದೆ. ಕರ್ತ ಎಂದರೆ ಹಿಂದೂ ಅವಿಭಕ್ತ ಕುಟುಂಬದ ಮುಖ್ಯಸ್ಥ, ಅವನಿಗೆ ಕರ್ತ ಅಂತ ಕರೀತಾರೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅನ್ನುವ ಪ್ರಶ್ನೆ ಇದೆ. ಎಂ ಎಸ್ ಸ್ವಾಮಿನಾಥನ್ ಇವರು ಈ ಹಸಿರು ಕ್ರಾಂತಿಯ ಪಿತಾಮಹ ನಮ್ಮ ದೇಶದಲ್ಲಿ. ಪ್ರಾಚೀನ ಭಾರತದ ಪ್ರಮುಖ ರಫ್ತು ಮಾಡುತ್ತಿದ್ದದ್ದು ಯಾವುದನ್ನ ಅಂತ ಕೇಳಿದರೆ ಹತ್ತಿ ಮತ್ತು ರೇಷ್ಮೆ ಪ್ರಾಚೀನ ಭಾರತದಲ್ಲಿ ರಫ್ತು ಮಾಡುತ್ತಿದ್ದ ಪ್ರಮುಖ ವಸ್ತುಗಳು. ಭಾರತದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರ, ರೂರಲ್ ಸೋಷಿಯಾಲಜಿ ಇನ್ ಇಂಡಿಯಾ ಈ ಗ್ರಂಥವನ್ನು ಸಂಪಾದಿಸಿದವರು ಯಾರು ಅನ್ನುವ ಪ್ರಶ್ನೆ ಇದೆ. ಎ ಎಸ್ ದೇಸಾಯಿ ಅವರು, ಎ ಆರ್ ದೇಸಾಯಿ ಅವರು ಭಾರತದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಂಥವನ್ನು ಸಂಪಾದಿಸ್ತಾರೆ. ಕಾಗೋಡು ಸತ್ಯಾಗ್ರಹದ ಘೋಷಣೆ ಏನು? ಉಳುವವನೇ ಭೂಮಿಯ ಒಡೆಯ. ಇದು ಕಾಗೋಡು ಸತ್ಯಾಗ್ರಹದ ಒಂದು ಘೋಷಣೆ ಅಂತ ನಾವು ಗಮನಿಸ್ತೀವಿ. ಮುಂದುವರೆದು ಪಾಶ್ಚಾತ್ಯೀಕರಣದ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? M N Srinivas. M N Srinivas ಅವರ ಬಗ್ಗೆ ಬಂದಂತಹ ಮತ್ತೊಂದು ಪ್ರಶ್ನೆ ಪಾಶ್ಚಾತ್ಯೀಕರಣ. ಹಾಗೆಯೇ ಗ್ರಾಮೀಣ ಅಧ್ಯಯನ, ಸಂಸ್ಕೃತಾನುಕರಣ, ರಾಮಾಪುರ ಗ್ರಾಮಾಧ್ಯಯನ. ಭಾರತ ಸರ್ಕಾರ ಕರ್ನಾಟಕದ ಯಾವ ಜಿಲ್ಲೆಯನ್ನು ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿಕೊಂಡಿದೆ? ವಿಜಯಪುರ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡಿದೆ. ಭಾರತದ ಒಂದು ಧಾರ್ಮಿಕ ಸಮುದಾಯ ಯಾವುದು ಅಂತ ಕೇಳಿದರೆ ಹಿಂದೂ, ಭಾರತೀಯ ಧಾರ್ಮಿಕ ಸಮುದಾಯ. ಆದಿವಾಸಿಗಳನ್ನು ಹಿಂದುಳಿದ ಹಿಂದೂಗಳೆಂದು ಕರೆದವರು ಯಾರು? ಜಿ ಎಸ್ ಗುರಿಯೆ ಅವರು ಆದಿವಾಸಿಗಳನ್ನು ಹಿಂದುಳಿದ ಹಿಂದೂ ಅಂತ ಕರೀತಾರೆ. ಯಾವ ವರ್ಷವನ್ನು ರಾಷ್ಟ್ರೀಯ ಮಹಿಳಾ ಆಯೋಗ ಸ್ಥಾಪಿಸಲಾಯಿತು? ಯಾವ ವರ್ಷ? ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ಸ್ಥಾಪನೆ ಮಾಡಲಾಯಿತು. ಅವಿಭಕ್ತ ಕುಟುಂಬವನ್ನು ಕೂಡು ಬಂಡವಾಳ ಮತ್ತು ಸಹಕಾರಿ ಸಂಘ ಅಂತ ಕರೆದವರು ಯಾರು? ಓ ಮಾಲೆ ಅನ್ನೋರು ಅವಿಭಕ್ತ ಕುಟುಂಬವನ್ನು ಕೂಡು ಬಂಡವಾಳ ಮತ್ತು ಸಹಕಾರಿ ಸಂಘ ಅಂತ ಕರೀತಾರೆ. ಕೃಷಿಯ ಬಿಕ್ಕಟ್ಟು ಮತ್ತು ರೈತರ ಆತ್ಮಹತ್ಯೆ, ಅಗ್ರೇರಿಯನ್ ಕ್ರೈಸಿಸ್ ಫಾರ್ಮರ್ ಸುಸೈಡ್ಸ್ ಈ ಗ್ರಂಥವನ್ನು ಬರೆದವರು ಯಾರು? ಆರ್ ಎಸ್ ದೇಶಪಾಂಡೆ ಅವರು ಈ ಗ್ರಂಥವನ್ನು ಬರೀತಾರೆ. ಕೃಷಿಯ ಬಿಕ್ಕಟ್ಟು ಮತ್ತು ರೈತರ ಆತ್ಮಹತ್ಯೆ, ಆರ್ ಎಸ್ ದೇಶಪಾಂಡೆ ಮತ್ತು ಸರೋಜಾ ಅರೋರ್ ಇವರಿಬ್ಬರು ಸೇರಿ ಈ ಗ್ರಂಥವನ್ನು ಬರೀತಾರೆ. ಇವುಗಳಲ್ಲಿ ಮಹಾನಗರ ಯಾವುದು ಅಂತ ಕೇಳಿದರೆ ದೆಹಲಿ ಮಹಾನಗರ. ನ್ಯೂಸ್ ಕಾರ್ಪೊರೇಷನ್ ಮಾಲಕ ಮಾಧ್ಯಮಗಳ ದೊರೆ, ನ್ಯೂಸ್ ಕಾರ್ಪೊರೇಷನ್ ಮಾಲಕ ಅಥವಾ ಮಾಧ್ಯಮಗಳ ದೊರೆ ರೂಪರ್ಟ್ ಮರ್ಡೋಕ್ ಇವರನ್ನು ಮಾಧ್ಯಮಗಳ ದೊರೆ ಅಂತ ಕರೀತಾರೆ. ಮಲಪ್ರಭಾ ಚಳವಳಿಗೆ ಕಾರಣವಾದ ಅಂಶ ಯಾವುದು ಅಂತ ಕೇಳಿದರೆ ಲೇವಿಯ ಪ್ರಶ್ನೆ ಈ ಮಲಪ್ರಭಾ ಚಳವಳಿಗೆ ಕಾರಣ ಆಗತ್ತೆ. ಮುಂದುವರೆದು ಮುಂದಿನ ಪ್ರಶ್ನೆಗಳ ಕಡೆಗೆ ಬರೋಣ. ಮುಂದಿನ ಒಂದು ಪ್ರಶ್ನೆಗಳು, ಮು ನಲವತ್ತನೆಯ ಪ್ರಶ್ನೆ, ಮಾಡರ್ನೈ ಮಾಡರ್ನೈಸೇಷನ್ ಇಂಡಿಯನ್ ಟ್ರೆಡಿಷನ್ ಎಂಬ ಗ್ರಂಥವನ್ನು ಬರೆದವರು ಯಾರು ಅನ್ನೋ ಪ್ರಶ್ನೆಯನ್ನು ಕೇಳಿದರೆ ಯೋಗೇಂದ್ರ ಸಿಂಗ್ ಅವರು ಈ ಗ್ರಂಥವನ್ನು ಬರೆದಿದ್ದಾರೆ. ಡೆಮೋಗ್ರಫಿ ಎಂಬ ಪದವನ್ನು ಪರಿಚಯಿಸಿದವರು ಯಾರು? ಅಚಿಲ್ ಗಿಲಿಯಾರ್ಡ್. ಅಚಿಲ್ ಗಿಲಿಯಾರ್ಡ್ ಅವರು ಈ ಒಂದು ಪದವನ್ನು ಬಳಸಿದ್ದಾರೆ.
ಡೆಮೋಗ್ರಫಿ ಎಂಬ ಪದವನ್ನು ಬಳಸಿದವರು ಯಾರು? ಬಹಳ ಪ್ರಮುಖವಾದಂತಹ ಒಂದು ಪ್ರಶ್ನೆ ಇದು. ಅಚರ್ಡ್ ಗಿಲಿಯಾರ್ಡ್ ಅವರು ಇದನ್ನು ಬಳಸಿದ್ದಾರೆ ಅಂತ ನೋಡ್ತೀವಿ. ಮುಂದುವರೆದು ಭಾರತವನ್ನು ಪ್ರವೇಶಿಸಿದ ಮೊದಲ ಯುರೋಪಿಯನ್ ವಸಾಹತುಶಾಹಿ ಅಂದರೆ ಯಾರು? ಭಾರತವನ್ನು ಪ್ರವೇಶಿಸಿದಂತಹ ಮೊದಲ ವಸಾಹತುಶಾಹಿಗಳು ಯಾರು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಉತ್ತರ ಯಾರು ಅಂತ ಕೇಳಿದರೆ ಪೋರ್ಚುಗೀಸರು ಸರಿಯಾದಂತಹ ಉತ್ತರ, ವಸಾಹತುಶಾಹಿಗಳು. ಭಾರತದ ಮೊದಲ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಯಾರು ಅನ್ನುವ ಪ್ರಶ್ನೆ ಕಾಕಾ ಕಾಲೇಕರ್, ಕಾಕಾ ಸಾಹೇಬ್ ಕಾಲೇ ಕಾಲೇಕರ್ ಕಾಲೇಲ್ಕರ್ ಇವರು ಇದರ ಮೊದಲ ಹಿಂದುಳಿದ ವರ್ಗಗಳ ಸಮಾಜದ ಆಯೋಗದ ಅಧ್ಯಕ್ಷರು. ತವಳಿ ಎಂದರೆ ಏನು? ತವಳಿ ಅಂತಂದರೆ ತರವಾಡುವಿನ ವಿಭಜಿತ ಘಟಕ ಅನ್ನೋದು ಅದಕ್ಕೆ ಸರಿಯಾದಂತಹ ಉತ್ತರ. I R D P ಇದರ ವಿಸ್ತರೂಪ ಏನು? ಬಹಳ ಪ್ರಮುಖವಾದ ಪ್ರಶ್ನೆ. I R D P, I ಅಂತಂದರೆ ಇಂಟಿಗ್ರೇಟೆಡ್, ಆರ್ ಅಂದರೆ ರೂರಲ್, ಡಿ ಅಂದರೆ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಥವಾ ಇಂಟಿಗ್ರೇಟೆಡ್ ರೂರಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅನ್ನೋದು I R D ಪಿಯ ವಿಸ್ತೃತವಾದ ರೂಪ. ಕೃಷಿ ವಿಷಯವನ್ನು ಅಧ್ಯಯನ ಮಾಡಲು ಕರ್ನಾಟಕ ಸರ್ಕಾರ ರಚಿಸಿದ ಸಮಿತಿ ಯಾವುದು? ಕೃಷಿ ಅಧ್ಯಯನ ಮಾಡೋದಕ್ಕೆ ದ್ವಾರಕಾನಾಥ್ ಸಮಿತಿಯನ್ನು ನೇಮಿಸ್ತಾರೆ. ಜಾತಿ ಪದ್ಧತಿಯ ವಿರುದ್ಧ ಮೊದಲು ಸಂಘಟಿತ ಹೋರಾಟ ಮಾಡಿದ ವ್ಯಕ್ತಿ ಯಾರು ಅಂತ ಕೇಳಿದರೆ ಅದು ಜ್ಯೋತಿರಾವ್ ಫುಲೆ. ಯಾವ ಸಮೂಹ ದ್ವಿಜ ಸಮೂಹವಾಗಿಲ್ಲ ಅಂತ ಕೇಳಿದರೆ ಶೂದ್ರ. ಹರಿಜನ ಎಂಬ ಪದವನ್ನು ಪರಿಚಯಿಸಿದವರು ಯಾರು ಅಂತ ಕೇಳಿದರೆ ಗುಜರಾತಿನ ಸಂತ ನರಸಿಂಹ ಮೆಹ್ತಾ ಇವರು ಹರಿಜನ ಎಂಬ ಪದವನ್ನು ಪರಿಚಯಿಸಿದ್ದಾರೆ, ನರಸಿಂಹ ಮೆಹ್ತಾ ಅವರು. ಅವಿಭಕ್ತ ಕುಟುಂಬವನ್ನು ಮಹಾಮನೆ, ಬೃಹತ್ ಮನೆ ಎಂದು ಕರೆದವರು ಯಾರು ಅಂತ ಕೇಳಿದರೆ ಹೆನ್ರಿ ಮೇನ್ ಅವರು ಅವಿಭಕ್ತ ಕುಟುಂಬವನ್ನು ಮಹಾಮನೆ ಅಂತ ಕರೆದಿದ್ದಾರೆ. ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯ ಅಂತ ಯಾರು ಕರೆದಿದ್ದಾರೆ? ಚಾರ್ಲ್ಸ್ ಮೆಟ್ಕಾಫ್ ಅವರು ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯ ಅಂತ ಕರೀತಾರೆ. ವರ್ಲ್ಡ್ ವೈಡ್ ವೆಬ್ ಅನ್ನು ಕಂಡುಹಿಡಿದವರು ಯಾರು? ಟಿಮ್ ಬೆರ್ನರ್ಸ್ ಲೀ ಅವರು ಈ World Wide Web W W W ಅದನ್ನು ಕಂಡುಹಿಡಿದಿದ್ದಾರೆ, ಟಿಮ್ ಬೆರ್ನರ್ಸನ್ ಲೀ ಬೆರ್ನರ್ಸ್ ಲೀ ಅನ್ನೋರು. ಭಾರತದಲ್ಲಿ ಸಾಮಾಜಿಕ ಚಳುವಳಿ ಸೋಷಿಯಲ್ ಮೂವ್ಮೆಂಟ್ ಇನ್ ಇಂಡಿಯಾ ಎಂಬ ಗ್ರಂಥವನ್ನು ಬರೆದವರು ಎಂ ಎನ್ ಎ ರಾವ್ ಅವರು. ಈ ಸೋಷಿಯಲ್ ಮೂವ್ಮೆಂಟ್ ಇನ್ ಇಂಡಿಯಾ ಎಂಬ ಕೃತಿಯನ್ನು ಎಂ ಎನ್ ರಾವ್ ಅವರು ಬರೆದಿದ್ದಾರೆ. ಜಗತ್ತಿನಾದ್ಯಂತ ಏಕರೀತಿಯ ಸಂಸ್ಕೃತಿ ಮತ್ತು ಆರ್ಥಿಕ ಅವಲಂಬನೆಯನ್ನು ಸೂಚಿಸುವುದಕ್ಕೆ ಜಾಗತೀಕರಣ ಅಂತ ಹೇಳ್ತಾರೆ. ಎರಡ್ ಸಾವಿರದ ಒಂದರ ಜನಗಣತಿಯ ಪ್ರಕಾರ ದಾಖಲಾದ ಭಾರತದ ಮಕ್ಕಳ ಲಿಂಗಾನುಪಾತ ಒಂಬೈನೂರ ಹದಿನಾಲ್ಕು ಒಂದು ಸಾವಿರಕ್ಕೆ. ಪೀಪಲ್ ಆಫ್ ಇಂಡಿಯಾ ಈ ಕೃತಿಯನ್ನು ಬರೆದವರು ಹರ್ಬರ್ಟ್ ರಿಸ್ಲೆ ಅವರು ಪೀಪಲ್ ಆಫ್ ಇಂಡಿಯಾ ಕೃತಿಯನ್ನು ಬರೀತಾರೆ. ಮಾತೃವಂಶೀಯ ಕುಟುಂಬಕ್ಕೆ ಉದಾಹರಣೆ ಯಾವುದು ಅಂತ ಕೇಳ್ತಾರೆ. ಕೇರಳದ ನಯ್ಯಾರ್ ಕುಟುಂಬ ಮಾತೃವಂಶೀಯ ಕುಟುಂಬಕ್ಕೆ ಉತ್ತಮವಾದಂತಹ ಉದಾಹರಣೆ. ಸ್ಥಳೀಯ ಸ್ವಯಂ ಆಡಳಿತ ಘಟಕವಾಗಿ ಗ್ರಾಮಗಳ ಪಂಚಾಯಿತಿಗೆ ಸಾಂವಿಧಾನಿಕ ಸ್ಥಾನಮಾನ ದೊರಕಿಸಿಕೊಟ್ಟ ಸಂವಿಧಾನದ ತಿದ್ದುಪಡಿ ಕಾಯ್ದೆ ಯಾವುದು ಅಂತ ಕೇಳಿದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಎಪ್ಪತ್ಮೂರನೇ ತಿದ್ದುಪಡಿ ಕಾಯ್ದೆ ಏನಿದೆ, ಈ ಕಾಯ್ದೆ ಸ್ಥಳೀಯ ಸ್ವಯಂ ಆಡಳಿತ ಘಟಕವಾಗಿ ಗ್ರಾಮ ಪಂಚಾಯಿತಿಗೆ ಸಂವಿಧಾನ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ಒದಗಿಸಿಕೊಟ್ಟಿದೆ. ಎಪ್ಪತ್ತ ಮೂರನೆಯ ತಿದ್ದುಪಡಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ತಿದ್ದುಪಡಿ ಅಂತ ನಾವಿಲ್ಲಿ ನೋಡ್ತಾ ಇದ್ದೀವಿ.
ಕೊನೆಯಲ್ಲಿ ಒಂದ್ಸಲ ನೋಡಿ, ವರ್ಲ್ಡ್ ವೈಡ್ ವೆಬ್ ತುಂಬ ಇಂಪಾರ್ಟೆಂಟು, ಟಿಮ್ ಬೆರ್ನರ್ಸ್ಲಿ. ಭಾರತದಲ್ಲಿ ಸಾಮಾಜಿಕ ಚಳುವಳಿ ಎಂ ಎನ್ ಎ ರಾವ್ ಅವರು ಬರೆದಿದ್ದು. ಜಗತ್ತಿನಾದ್ಯಂತ ಏಕರೀತಿಯ ಸಂಸ್ಕೃತಿ ಮತ್ತು ಆರ್ಥಿಕ ಅವಲಂಬನೆಯನ್ನು ಸೂಚಿಸುವುದೇ ಜಾಗತೀಕರಣ. ಸ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ದಾಖಲಾದ ಭಾರತದ ಮಕ್ಕಳ ಲಿಂಗಾನುಪಾತ ಒಂಬೈನೂರ ಹದಿನಾಲ್ಕು. ಪೀಪಲ್ ಆಫ್ ಇಂಡಿಯಾ ಕೃತಿ ಬರೆದವರು ಹರ್ಬರ್ಟ್ ರಿಸ್ಲೆ. ಮಾತೃವಂಶೀಯ ಕುಟುಂಬಕ್ಕೆ ಉದಾಹರಣೆ ಕೇರಳದ ನಾಯರ್ ಕುಟುಂಬ. ಸ್ಥಳೀಯ ಸ್ವಯಂ ಆಡಳಿತ ಘಟಕವಾಗಿ ಗ್ರಾಮ ಪಂಚಾಯಿತಿಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ಒದಗಿಸಿಕೊಟ್ಟ ಸಂವಿಧಾನದ ತಿದ್ದುಪಡಿ ಕಾಯ್ದೆ ಯಾವುದು ಅಂತ ಕೇಳಿದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಎಪ್ಪತ್ತ ಮೂರನೆಯ ಸಂವಿಧಾನದ ತಿದ್ದುಪಡಿ ಕಾಯ್ದೆ. ಭೂಪಾಲ್ ನಗರದ ಯೂನಿಯನ್ ಕಾರ್ಬೈಡ್ ಕಂಪನಿಯಲ್ಲಿ ಸೋರಿಕೆಯಾದ ವಿಷಾನಿಲ, ಆಗಲೇ ಯಾವ ಕಂಪನಿ ಅಂತ ಕೇಳಿದರು, ಯೂನಿಯನ್ ಕಾರ್ಬೈಡ್ ಕಂಪನಿ ಅಂತ ನೋಡಿದ್ವಿ. ವಿಷಾನಿಲ ಯಾವುದು ಅಂತ ಕೇಳ್ತಾ ಇದ್ದಾರೆ. ಮಿಥೈಲ್ ಐಸೋಸಿಯಾನೇಟ್ ಐಸೋಸೈನೇಟ್ ಇದು ಮಿಥೈಲ್ ಐಸೋಸೈನೇಟ್ ಇದು ಆ ವಿಷಾನಿಲ. ಆ ವಿಷಾನಿಲದಿಂದಾಗಿ ಅಲ್ಲಿ ಸಾಕಷ್ಟು ದುರಂತ ಸಂಭವಿಸುತ್ತೆ. ದೊರಾಯಿ ಮಾರುಕಟ್ಟೆಯ ಬಗ್ಗೆ ಅಧ್ಯಯನ ನಡೆಸಿದವರು ಯಾರು? ದೊರಾಯಿ ಮಾರುಕಟ್ಟೆ ಬಹಳ ಪ್ರಮುಖವಾದಂತಹ ಒಂದು ಪ್ರಶ್ನೆ. ಅಲ್ಫ್ರೆಡ್ ಗೇಲ್ ಅವರು ಈ ದೊರಾಯಿ ಮಾರುಕಟ್ಟೆಯ ಬಗ್ಗೆ ಅಧ್ಯಯನ ಮಾಡ್ತಾರೆ. ವೆಲ್ತ್ ಆಫ್ ನೇಷನ್ಸ್ ಕೃತಿಯನ್ನು ಬರೆದವರು ಯಾರು ಅನ್ನುವ ಪ್ರಶ್ನೆ. ಆಡಮ್ ಸ್ಮಿತ್ ಅವರು ವೆಲ್ತ್ ಆಫ್ ನೇಷನ್ಸ್ ಕೃತಿಯನ್ನು ಬರೀತಾರೆ. ಭೀಮಸೇನಾ ಸಂಘಟನೆ ಆರಂಭಿಸಿದವರು ಬಿ ಶ್ಯಾಮ್ ಸುಂದರ್ ಅವರು ಅದನ್ನು ಆರಂಭಿಸ್ತಾರೆ ಭೀಮಸೇನಾ ಸಂಘಟನೆಯನ್ನು. ಡೆಮೋಗ್ರಫಿ ಎಂದರೆ ಏನರ್ಥ? ಡೆಮೋಗ್ರಫಿ ಎಂದರೆ ಜನಸಂಖ್ಯಾ ಶಾಸ್ತ್ರ ಅನ್ನೋದಾಗಿ ಅರ್ಥ. ಭಾರತದ ಪ್ರಥಮ ವಾರ್ತಾಪತ್ರಿಕೆ ಯಾವುದು ಅಂತ ಕೇಳಿದರೆ ಸಂವಾದ ಕೌಮುದಿ ಭಾರತದ ಪ್ರಥಮ ವಾರ್ತಾಪತ್ರಿಕೆ. ಒಳಗೊಳ್ಳುವ ಚಳುವಳಿಗೆ ಒಂದು ಉದಾಹರಣೆ ಯಾವುದು ಅಂತ ಕೇಳಿದರೆ ರೈತ ಚಳುವಳಿ ಈ ಒಳಗೊಳ್ಳುವ ಚಳುವಳಿಗೆ ಒಂದು ಉದಾಹರಣೆ. ಆಧುನೀಕರಣ ಎಂಬ ಪರಿಕಲ್ಪನೆ ಪರಿಚಯಿಸಿದವರು ಯಾರು? ಡೇನಿಯಲ್ ಲರ್ನರ್ ಅವರು ಈ ಆಧುನೀಕರಣ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸ್ತಾರೆ. ಮುಂದುವರೆದು ಮುಂದಿನ ಪ್ರಶ್ನೆಗಳ ಕಡೆಗೆ ಬರೋಣ. ದ್ರಾವಿಡ ಭಾಷೆಯೊಂದನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಕನ್ನಡ, ತೆಲುಗು, ಮಲಯಾಳಂ ಇವೆಲ್ಲ ದ್ರಾವಿಡ ಭಾಷೆಗಳು. ಸತ್ಯಶೋಧಕ ಸಮಾಜ ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಸ್ಥಾಪನೆಯಾಗುತ್ತೆ. Caste and Race in India again repeat ಆಗಿದೆ ಈ ಪ್ರಶ್ನೆ. Caste and Race in India G S Ghurye ಅವರು ಈ ಪ್ರಶ್ನೆಯನ್ನು ಈ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆರಂಭಿಸಿದ ಪತ್ರಿಕೆ ಯಾವುದು? ಮೂಕನಾಯಕ. ನರಸಿಂಗರವರ ಅವಿಭಕ್ತ ಕುಟುಂಬದ ಪ್ರಮುಖ ಉದ್ಯೋಗ ಯಾವುದು ಅಂತ ಕೇಳಿದರೆ ಕೃಷಿ ಅಥವಾ ವ್ಯವಸಾಯ ನರಸಿಂಗರವರ ಅವಿಭಕ್ತ ಕುಟುಂಬದ ಪ್ರಮುಖ ಉದ್ಯೋಗ. ಯಶಸ್ವಿನಿ ವಿಮಾ ಯೋಜನೆ ಯಾವಾಗ ಆರಂಭ ಆಯಿತು? ಎರಡು ಸಾವಿರನೇ ಇಸ್ವಿಯಲ್ಲಿ. ಟಿ ಆರ್ ಪಿ ಎಂದರೆ ಏನು? ಟೆಲಿವಿಷನ್ ರೇಟಿಂಗ್ ಪಾಯಿಂಟ್, ದೂರದರ್ಶನ ಅಳತೆಯ ಬಿಂದು. ಟಿ ಆರ್ ಪಿ ಬಹುಶಃ ಕೇಳ್ತಾ ಇರ್ತೀವಿ, T R P T R P ಅಂತ. ಟೆಲಿವಿಷನ್ ರೇಟಿಂಗ್ ಪಾಯಿಂಟ್, ದೂರದರ್ಶನ ಅಳತೆ ಬಿಂದು. ಜಾಗತಿಕ ಸ್ಥಳೀಕರಣ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ರೊನಾಲ್ಡ್ ರಾಬರ್ಟ್ಸನ್ ಅವರು ಈ ಸ್ಥಳೀಯ ಜಾಗತೀಕರಣ ಪರಿಕಲ್ಪನೆಯನ್ನು ಕೊಡ್ತಾರೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ದಿನಪತ್ರಿಕೆಯನ್ನು ಆರಂಭಿಸಿದವರು ಯಾರು ಅಂತ ಕೇಳಿದರೆ ಮೊಗ್ಲಿಂಗ್ ಅವರು, ಹರ್ಮನ್ ಮೊಗ್ಲಿಂಗ್ ಅವರು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ದಿನಪತ್ರಿಕೆಯನ್ನು ಆರಂಭಿಸ್ತಾರೆ ಮಂಗಳೂರು ಸಮಾಚಾರದ ಮೂಲಕ. ದೊರಾಯಿ ಮಾರುಕಟ್ಟೆ ಯಾವ ರಾಜ್ಯದಲ್ಲಿ ನಡೀತಾ ಇದೆ? ಛತ್ತೀಸ್ಗಢ ರಾಜ್ಯದಲ್ಲಿ ಈ ದೊರಾಯಿ ಮಾರುಕಟ್ಟೆ ನಡೀತಾ ಇರುವುದನ್ನು ನಾವು ಗಮನಿಸಬಹುದು.
ಸಮಾನತೆಯತ್ತ ವರದಿ ಜಾರಿಗೆ ಬಂದ ವರ್ಷ ಯಾವುದು? ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು. ಸಿ ಡಿ ಪಿ ಇದರ ವಿಸ್ತರೂಪವೇನು? ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಸಮುದಾಯ ಅಭಿವೃದ್ಧಿ ಯೋಜನೆ, C D P community development programme ಅಂತ ಹೇಳಿ. ಪುಷ್ಕರ ವಾರ್ಷಿಕ ಜಾತ್ರೆ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ರಾಜಸ್ಥಾನದಲ್ಲಿ ಪುಷ್ಕರ ಜಾತ್ರೆ ನಡೆಯುತ್ತದೆ. ಪಾಶ್ಚಾತ್ಯೀಕರಣ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಎಂ ಎನ್ ಶ್ರೀನಿವಾಸ್ ಅವರು. ಕರ್ನಾಟಕದಲ್ಲಿ ಸ್ವಸಹಾಯ ಗುಂಪುಗಳ ಸ್ಥಾಪನೆಗೆ ಸಹಾಯ ಮಾಡಿದ ಸರ್ಕಾರೇತರ ಸಂಸ್ಥೆ ಯಾವುದು ಅಂತ ಹೇಳಿ ಮೈರಾಡ್ ಅನ್ನೋದು ಆ ಸಂಸ್ಥೆ ಸ್ವಸಹಾಯ ಗುಂಪುಗಳ ಸ್ಥಾಪನೆಗೆ ಸಹಾಯ ಮಾಡಿರೋದು. ಜನತಾ ವಿಪ್ಲವದ ಒಂದು ಅಂಶ ಯಾವುದು ಅಂದರೆ ಅಸಹಕಾರ. ಜನಸಂಖ್ಯಾ ಲಾಭಾಂಶ ಅಂದರೆ ಏನು? ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಯುವಕರ ಸಂಖ್ಯೆ ಹೆಚ್ಚಾಗಿರುವುದನ್ನು ಜನಸಂಖ್ಯಾ ಲಾಭಾಂಶ ಅಂತ ಕರೀತಾರೆ. ಯುವಕರ ಸಂಖ್ಯೆ ಹೆಚ್ಚಾಗಿರುವುದರಿಂದ ದೊರೆಯಬಹುದಾದ ಲಾಭಾಂಶ ಏನಿದೆ ಅದು ಜನಸಂಖ್ಯಾ ಲಾಭಾಂಶ. ಭೀಮಾರು ಎಂದರೇನು? ಭೀಮಾರು ಎಂದರೆ ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಉತ್ತರ ಪ್ರದೇಶಗಳಲ್ಲಿ ಜನಸಂಖ್ಯಾ ಹೆಚ್ಚಳ ಏನಿದೆ ಇದನ್ನು ಭೀಮಾರು ಅಂತ ಕರೀತಾರೆ. ಭೀದಲ್ಲಿ ನಾವು ನೋಡ್ತಾ ಇದ್ದೀವಿ ಬಿಹಾರ, ಆಮೇಲೆ ಮಧ್ಯಪ್ರದೇಶ, ಆಮೇಲೆ ರಾಜಸ್ಥಾನ ಮತ್ತು ಉತ್ತರ ಪ್ರದೇಶ, ಇವೆಲ್ಲ ಸೇರಿಸಿ ಭೀಮಾರು ಅಂತ ಹೇಳಿ ಕರಿತೀವಿ. ಲಿಂಗ ತಾರತಮ್ಯತೆ ಎಂದರೇನು? ಲಿಂಗಾಧಾರಿತ ತಾರತಮ್ಯವೇ ಲಿಂಗ ತಾರತಮ್ಯತೆ. ಒಂದು ಲಿಂಗಕ್ಕಿಂತ ಇನ್ನೊಂದು ಲಿಂಗಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡೋದು. ಪಂಚಮರು ಎಂದರೆ ಯಾರು? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಗಳಿಗೆ ಸೇರದ ಅವರ್ಣೀಯರೇ ಪಂಚಮರು. ಪಕ್ಕಾ ಆಹಾರ ಎಂದರೇನು? ಹಾಲು ಅಥವಾ ತುಪ್ಪದಿಂದ ಬೇಯಿಸಿದ ಆಹಾರವೇ ಪಕ್ಕಾ ಆಹಾರ. ಕಚ್ಚಾ ಆಹಾರ ಅಂದರೆ ನೀರಿನಿಂದ ಬೇಯಿಸಿದ ಆಹಾರ. ಗ್ರಾಮೀ ಗ್ರಾಮೀಣಿ ಎಂದರೆ ಯಾರು? ಗ್ರಾಮದ ಮುಖ್ಯಸ್ಥ. ಗ್ರಾಮಿಣಿ ಗ್ರಾಮದ ಮುಖ್ಯಸ್ಥ. ಕರ್ನಾಟಕದ ಎರಡು ಪ್ರಬಲ ಜಾತಿ ಲಿಂಗಾಯತ ಮತ್ತು ಒಕ್ಕಲಿಗ. ಸಿಖ್ಖರ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹೇಬ್ ಇದು ಸಿಖ್ಖರ ಪವಿತ್ರವಾದಂತಹ ಗ್ರಂಥ. ಜನಸಂಖ್ಯಾಶಾಸ್ತ್ರ ಎರಡು ಪ್ರಕಾರಗಳು, ಔಪಚಾರಿಕ ಜನಸಂಖ್ಯಾಶಾಸ್ತ್ರ ಮತ್ತು ಸಾಮಾಜಿಕ ಜನಸಂಖ್ಯಾಶಾಸ್ತ್ರ. ಇವು ಜನಸಂಖ್ಯಾಶಾಸ್ತ್ರದ ಎರಡು ಪ್ರಮುಖವಾದಂತಹ ಪ್ರಕಾರಗಳು ಅಂತ ನೋಡ್ತೀವಿ, ಔಪಚಾರಿಕ ಜನಸಂಖ್ಯಾಶಾಸ್ತ್ರ ಮತ್ತು ಸಾಮಾಜಿಕ ಜನಸಂಖ್ಯಾಶಾಸ್ತ್ರ. ಸ್ತ್ರೀ ಸಬಲೀಕರಣ ವರ್ಷ ಯಾವಾಗ ರಚಿಸಲಾಯಿತು? ಎರಡು ಸಾವಿರದ ಒಂದರಲ್ಲಿ ಸ್ತ್ರೀ ಸಬಲೀಕರಣ ವರ್ಷವನ್ನು ರಚನೆ ಮಾಡಲಾಯಿತು. ಯಾವ ವರ್ಷ ಭಾರತ ಸರ್ಕಾರ ಕನ್ನಡ ಭಾಷೆಯನ್ನು ಶಾಸ್ತ್ರೀಯ ಭಾಷೆ ಎಂದು ಘೋಷಿಸಿತು? ಎರಡು ಸಾವಿರದ ಎಂಟರಲ್ಲಿ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ದೊರೆಯಿತು. ಒಡಲ ತುಡಿತಕ್ಕೆ ಕೇಡು ಕೃತಿಯನ್ನು ಬರೆದವರು ಯಾರು? ಮಂಜುನಾಥ್ ಅದ್ದೆ ಅನ್ನೋರು ಈ ಒಡಲ ತುಡಿತಕ್ಕೆ ಕೇಡು ಎಂಬ ಕೃತಿಯನ್ನು ಬರೀತಾರೆ. Religion and Society Among the Coorgs of South India ಎಂಬ ಗ್ರಂಥವನ್ನು ಬರೆದವರು M N Srinivas. M N Srinivas ಅವರ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ನಾವು ನೋಡ್ತಾ ಇದ್ದೀವಿ. Religion and Society Among the Coorgs ಎಂಬ ಗ್ರಂಥವನ್ನು ಕೂಡ ಅವರು ಬರೆದಿದ್ದಾರೆ. ಪ್ರತ್ಯೇಕತೆಯ ನೀತಿಯ ಪ್ರತಿಪಾದಕರು ಯಾರು? ಜಿ ಎಚ್ ಹಟನ್ ಮತ್ತು ವೇರಿಯನ್ ಎಲ್ವಿನ್ ಅನ್ನೋರು. G H Hutton and Verrier Elwin ಇವರು ಪ್ರತ್ಯೇಕತೆಯ ನೀತಿಯ ಪ್ರತಿಪಾದಕರು. ಸುಲಭ ಶೌಚಾಲಯ ಸಂಘಟಕರು ಡಾಕ್ಟರ್ ಬಿಂದೇಶ್ವರ್ ಪಾಠಕ್ ಇವರು ತಮ್ಮ ಸುಲಭ ಶೌಚಾಲಯ ಶೌಚಾಲಯದ ಮೂಲಕನೇ ಬಹಳ ಪ್ರಸಿದ್ಧಿಗೆ ಬಂದವರು ಡಾಕ್ಟರ್ ಬಿಂದೇಶ್ವರ್ ಪಾಠಕ್ ಅವರು.
ಹರಿಜನ ಮತ್ತು ಯಂಗ್ ಇಂಡಿಯಾ ಎಂಬ ಪತ್ರಿಕೆಯನ್ನು ಆರಂಭಿಸಿದವರು ಮಹಾತ್ಮ ಗಾಂಧೀಜಿಯವರು. ಮೂಕನಾಯಕ ಪತ್ರಿಕೆ ಆರಂಭಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಭಾರತದಲ್ಲಿ ಮೊದಲ ರೇಡಿಯೋ ಕೇಂದ್ರವನ್ನು ಆರಂಭಿಸಿದವರು ಯಾರು ಅಂತ ಕೇಳಿದರೆ ಹ್ಯಾಮ್ ಬ್ರ್ಯಾಡ್ ಕಾಸ್ಟಿಂಗ್ ಕ್ಲಬ್ ಅನ್ನೋರು ಭಾರತದಲ್ಲಿ ಮೊದಲ ರೇಡಿಯೋ ಕೇಂದ್ರವನ್ನು ಆರಂಭಿಸ್ತಾರೆ, ಹ್ಯಾಮ್ ಬ್ರ್ಯಾಡ್ ಕಾಸ್ಟಿಂಗ್ ಕ್ಲಬ್ನವರು. ಕನ್ನಡ ಪತ್ರಿಕಾ ರಂಗದ ಪಿತಾಮಹ ಯಾರು ಅಂತಂದರೆ ವೆಂಕಟಕೃಷ್ಣಯ್ಯ ಅವರನ್ನು ಭಾರತ ಪತ್ರಿಕಾ ರಂಗದ ಪಿತಾಮಹ ಅಂತ ಕರೀತಾರೆ. ನ್ಯೂಸ್ ಕಾರ್ಪೊರೇಷನ್ನ ಮಾಲೀಕರು ರುಪೋರ್ಟ್ ಮಾರ್ಡೋಕ್ ಅವರು ಈ ನ್ಯೂಸ್ ಕಾರ್ಪೊರೇಷನ್ನ ಮಾಲೀಕರು. ಭಾರತದಲ್ಲಿ ಮೊದಲು ಪತ್ರಿಕೆಯನ್ನು ಆರಂಭಿಸಿದವರು ರಾಜಾರಾಮ್ ಮೋಹನ್ ರಾಯ್ ಅವರು. ಸೋಮ ಪ್ರಕಾಶನ ಪತ್ರಿಕೆಯನ್ನು ಆರಂಭಿಸಿದವರು ಈಶ್ವರಚಂದ್ರ ಸೋಮೆ ಪ್ರಕಾಶನ ಪತ್ರಿಕೆ ಆರಂಭಿಸಿದವರು ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಈ ಸೋಮೆ ಪ್ರಕಾಶನವನ್ನು ಆರಂಭಿಸಿದ್ದಾರೆ ಈ ಪತ್ರಿಕೆಯನ್ನು. ಇವೆಲ್ಲವೂ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಒಂದು ಅಂಕಕ್ಕೆ, ಬಹು ಅಂಕಕ್ಕೆ, ಬಹು ಆಯ್ಕೆಗೆ ಕೇಳುವ ಪ್ರಮುಖ ಪ್ರಶ್ನೆಗಳು. ಇದನ್ನು ಮಾನ್ಯ ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಬಾಡ ಕುಮಟಾ ಶ್ರೀ ಶಂಕರ್ ನಾರಾಯಣ್ ಪಟ್ಗಾರ್ ಅವರು ತಯಾರಿಸಿದ್ದಾರೆ. ಬಹಳ ಮುತುವರ್ಜಿಯಿಂದ ಅವರು ಈ ಒಂದು ಅಂಕದ ಪ್ರಶ್ನೆಗಳನ್ನು ತಯಾರಿಸಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ನಾವು ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸೋಣ. ಈ ಎಲ್ಲ ಪ್ರಶ್ನೆಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಸಮಾಜಶಾಸ್ತ್ರದ ಬಹು ಆಯ್ಕೆಯ ಪ್ರಶ್ನೆಗಳಿಗೆಲ್ಲ ನಿಮಗೆ ಉತ್ತರ ಬರೆಯುವ ಸಾಮರ್ಥ್ಯ ಸಿಗಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸೋಣ. Thank you.